ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಇಲ್ಲಿ ಚಪಾತಿ, ಎಗ್ಗ ಮತ್ತು ಒಂದು ಚಿಕ್ಕ ಸೈಜಿನಷ್ಟು ಈರುಳ್ಳಿ ಕಟ್ ಮಾಡಿ ತೊಗೊಂಡೀನಿ ರೀ. ನಾ ಮೊನ್ನೆ ಒಂದು ವಿಡಿಯೋದಾಗ ಇದೇ ಥರ ರೊಟ್ಟಿದು ಕೂಡ ಆಮ್ಲೆಟ ಮಾಡಿ ಹಾಕಿ ತೋರ್ಸೀನಿ ರೀ, ನೋಡಿರ್ಬೋದು. ಇಲ್ಲಿ 5 ಚಪಾತಿ ತೊಗೊಂಡೀನಿ ನೋಡ್ರಿ ನಾನು. 5 ಚಪಾತಿ ಮತ್ತು 5 ತತ್ತಿ ತೊಗೊಂಡೀನಿ ರೀ. ತತ್ತಿ ಅಂದ್ರೆ ಎಗ್ ತೊಗೊಂಡೀನಿ ರೀ. ಒಂದು ಚಿಕ್ಕ ಸೈಜಿಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ರೀ ಸಣ್ಣಗೆ. ಮತ್ತು ಅದ್ರೊಳಗೆ ಒಂದು 3 ಮೆಣಸಿನ್ಕಾಯಿ ಸಣ್ಣ ಸೈಜಿನ ಸಣ್ಣಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಕೂಡ ಹಾಕ್ಕೊಂಡೀನಿ ರೀ. ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ, ದಪ್ಪ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಹೊಂದಂಗಿಲ್ಲ. ನಾವೊಂದು ಬೊಗಣಿ ತೊಗೊಂಡೀನಿ ಇಲ್ಲಿ. ಆ ಬೊಗಣಿ ತೊಗೊಂಡು ಒಂದು ಚೂರು ಅದಕ್ಕೆ ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರ ಹಾಕ್ಕೊಂಡೀನಿ ರೀ. ಮಸಾಲೆ ಖಾರ ನಮ್ಗೆ ಎಷ್ಟು ಬೇಕು, ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳೋದ್ರಿ. ಇದಕ್ಕೆ ಜಾಸ್ತಿನೇ ಹಾಕ್ಕೋಬೇಕಾಗ್ತದೆ, ಯಾಕಂದ್ರೆ ಚಪಾತಿ ಹಾಕಿ ಮಾಡ್ತೇವಲ್ಲ ರೀ, ಅಂದರೆ ರುಚಿ ಕೊಡ್ತದೆ. ಸ್ವಲ್ಪ ಪಾಕೀಟ ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳೋದ್ರಿ, ಯಾಕಂದ್ರೆ ಚಪಾತಿ ನಾವು ಹಿಟ್ಟು ಕಲಸ್ಬೇಕಾದ್ರೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಕಲ್ಸ್ಕೊತೇವಲ್ಲ ರೀ, ಹಾಗಾಗಿ ಉಪ್ಪು ನೋಡಿಕೊಂಡು ಹಾಕ್ಕೊಂಡು ಕಲ್ಸ್ಕೊಳ್ಳೋದ್ರಿ. ಇದು ಕಲಸ್ಬೇಕಾದ್ರೆ ನಾನು ನೀರು ಸೇರಿಸ್ತೀನಿ ರೀ. ಯಾಕೆ ನೀರು ಸೇರಿಸ್ತೀನಪ್ಪ ಅಂತಂದ್ರೆ ಕರೆಕ್ಟಾಗಿ ಖಾರ ಕಲಿಯಂಗೆ ಮತ್ತು ಉಪ್ಪು ಕರಗ್ತದೆ ರೀ. ಅದಕ್ಕೋಸ್ಕರ ನಾನು ನೀರು ಹಾಕಿ ಕಲಸ್ತೀನಿ ರೀ. ಅದಕ್ಕೆ ನಾವು ರೋಟಿ ಆಮ್ಲೆಟ್ ಮಾಡಬೇಕಾದ್ರೂ ಕೂಡ ನಾನು ನೀರು ಹಾಕಿ ಕಲ್ಸೀನಿ ರೀ. ಇವಾಗ ನಾವು ಒಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಅದಕ್ಕೆ ನೀರು ಹಾಕ್ಕೊಂಡು ಕಲ್ಸ್ಕೊಂಡೇವಂದ್ರೆ ಖಾರ ಗಂಟು ಗಂಟು ಬರಂಗಿಲ್ಲ ರೀ. ಯಾಕಪ್ಪ ಅಂದ್ರೆ ತತ್ತಿ ಒಡೆದು ಹಾಕ್ಕೋತೇವಲ್ಲ ರೀ ಖಾರ ಅದೆಲ್ಲ ಹಾಕ್ಕೊಂಡಾಗ ಆ ಟೈಮ್ನ್ಯಾಗ ಕಲಸಿ ನೋಡಿರಿ, ಸ್ವಲ್ಪ ಸಣ್ಣ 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 ಚಿಕ್ಕ ಚಿಕ್ಕ ಸೈಜ್ ಗಂಟು ಆತವು. ಅದು ಒತ್ತಟ್ಟೆ ಸೈಡಿಗೆ ಕುಂದಿರ್ತದೆ ಆಮ್ಲೆಟ್ ಮಾಡುವಾಗ. ಅದು ತಿಂತಾ ಇರ್ಬೇಕಾದ್ರೆ ಉಪ್ಪು ಖಾರ ಒಂದೇ ಸೈಡ್ ಹತ್ತದ ರೀ. ಹಾಗಾಗಿ ನಾ ಯಾವಾಗ ಮಾಡ್ಬೇಕಾದ್ರೂ ಖಾರ ಉಪ್ಪು ಎಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ತಗೋತೀನಿ ರೀ. ಅವಾಗ ಖಾರನೂ ಕರೆಕ್ಟಾಗಿ ಹೊಂದ್ಕೋತದ, ಮತ್ತಂದ್ರೆ ಉಪ್ಪು ಕೂಡ ಕರಗ್ತದೆ ರೀ. ಕರೆಕ್ಟಾಗಿ ಎಲ್ಲ ಕಡೆ ಹೊಂದ್ಕೊಳಂಗೆ ಆಗ್ತದ ಅಂತೇಳಿ ಯಾವಾಗ ಮಾಡಿದ್ರೂ ನಾವು ಒಂದು ಸ್ವಲ್ಪ ನೀರು ಹಾಕಿ ಕಲಸ್ತೀನಿ ರೀ. ಅದಕ್ಕೆ ನೀರು ಇಷ್ಟ ಇಲ್ಲ ಅನ್ನೋರು ನೀರೇನು ಹಾಕ್ಕೊಳ್ಳೋದು ಬ್ಯಾಡ್ರಿ, ನಾ ಕರೆಕ್ಟ್ ಆಗ್ತದೆ ಅಂತೇಳಿ ಯಾವಾಗ ಮಾಡಿದ್ರೂ ನೀರು ಹಾಕಿ ಇದು ಮಾಡ್ಕೋತೀನಿ. ಅಲ್ಲಿ ಇನ್ನೊಂದು ಸ್ವಲ್ಪ ಕಮ್ಮಿ ಬಿದ್ದಿತ್ತು ನೀರು, ಹಾಗಾಗಿ ಮತ್ತೊಂದಿಷ್ಟು ನೀರು ಹಾಕ್ಕೊಂಡಿನಿ ರೀ ಅದಕ್ಕೆ. ಇವಾಗ ಅದಕ್ಕೆ 5 ಮೊಟ್ಟೆ ಅವಲ್ಲ ರೀ, 5 ಮೊಟ್ಟೆ ಕೂಡ ಒಡೆದು ಹಾಕ್ಕೊಂಡು ಕಲ್ಸ್ಕೊಂಡು ತೊಗೋತೀನಿ ರೀ. ಕರೆಕ್ಟಾಗಿ ನಾವು ಕಲ್ಸ್ಕೊಂಡೇವಂದ್ರೆ ಚಂದ ಉಪ್ಪು ಕಲೀತದ. ಕರಗಲಿಲ್ಲ ಅಂದ್ರೆ ಅದು ಒಂಥರ ಲಾಸ್ಟ್ ಆಮ್ಲೆಟ ಮಾಡುವಾಗ ನೋಡ್ಬೇಕು ರೀ, ಅವಾಗ ಉಪ್ಪು ಉಪ್ಪು ಇರ್ತದೆ. ನಾವೊಂದು 2 ಚಿಕ್ಕ ಸೈಜಿಂದ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ. ಈರುಳ್ಳಿ ಕೂಡ ಅದಕ್ಕೆ ಇವಾಗ ಸೇರಿಸ್ಕೊಂಡೆ ನಾನು. ಅದಕ್ಕೆ ಈರುಳ್ಳಿ ಕೂಡ ಹಾಕ್ಕೊಂಡು ನೀಟಾಗಿ ಕಲ್ಸ್ಕೊಳ್ಳೋದ್ರಿ ಕರೆಕ್ಟಾಗಿ. ಯಾಕಂದ್ರೆ ಉಪ್ಪು ಕರಗಿರ್ತದ, ಅವಾಗ ಹಾಕ್ಕೊಂಡು ಕಲ್ಸ್ಕೊಂಡೆ ಅಂದ್ರೆ ಎಲ್ಲ ಕಡೆಗೆ ಹೊಂದ್ಕೋತದ. ಅದಕ್ಕೆ ಮೊಟ್ಟೆ ಒಡೆದು ಹಾಕ್ಕೊಳ್ಳೋದ್ರಿ. ಒಂದು 5 ಮೊಟ್ಟೆ ಹಾಕ್ಕೊಳಕತ್ತೀನಿ ರೀ ನಾ. 5 ಚಪಾತಿ ತೊಗೊಂಡೀನಿ, 5 ಮೊಟ್ಟೆ ಒಡೆದು ಹಾಕ್ಕೊಂಡು ನೀಟಾಗಿ ಅದಕ್ಕೆ ಕಲ್ಸ್ಕೊಳ್ಳೋದ್ರಿ. 5 ಮೊಟ್ಟೆ ಒಡೆದು ಹಾಕ್ಕೊಂಡು ನೀಟ್ ಕಲ್ಸ್ಕೊಂಡೇವಪ್ಪ ಅಂತಂದ್ರೆ ಕರೆಕ್ಟಾಗಿ ಹೊಂದ್ಕೋತದ್ರಿ. ನೀರು ಹಾಕ್ಕೊಂಡು ನಾವು ಕಲ್ಸ್ಕೊತೇವಲ್ರಿ, ಎಲ್ಲನೂ ಕರೆಕ್ಟಾಗಿ ಬರ್ತದೆ. ನೀರು ಹಾಕ್ಕೊಂಡು ಕಲಸ್ಕೊಂಡು ಹಾಕೊಂಡ್ರೆ ಆಮ್ಲೆಟ್ ಬರ್ತದೋ ಇಲ್ವೋ ಅಂತ ಅನ್ಬೋದು ರೀ. ಇಲ್ಲ ರೀ, ಕರೆಕ್ಟೇ ಬರ್ತದೆ ಆಮ್ಲೆಟ್ ಕೂಡ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಇಷ್ಟ ಆಗ್ತದ ಆ ಥರ. ಅದು ನೀಟಾಗಿ ಇವಾಗ ಕಲ್ಸ್ಕೊಂಡೆ ರೀ, ಕರೆಕ್ಟಾಗಿ ಹೊಂದ್ಕೊಳ್ಳೋದು. ಕಲ್ಸ್ಕೊಂಡು ಇವಾಗ ಆಮ್ಲೆಟ್ ಹಾಕ್ಕೊಳಮ್ರಿ ಅದಕ್ಕೆ. ಇದು ನಾವು ಈ ಥರ ಮಾಡಿ ಚಪಾತಿಲಿಂತ ಆಮ್ಲೆಟ್ ಮಾಡಿ ಹಾಕ್ಕೊಂಡು ಮಕ್ಳು ಟಿಫಿನ್ಗೂ ಹಾಕ್ಬೋದು ರೀ. ತುಂಬಾ ಚೆನ್ನಾಗಿರ್ತದೆ. ಮಕ್ಕಳು ಟಿಫಿನ ತೊಗೊಂಡು ಹೋಗ್ತಾರಲ್ಲ ಶಾಲಿಗೆ, ಅದು ಆ ಟೈಮ್ನ್ಯಾಗ ಆ ಥರ ಮಾಡಿ ನಾವು ಡಿಬ್ಬಿಗೆ ಹಾಕಿದ್ರೂ ಕೂಡ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ಅದು ತುಂಬಾ ಚೆನ್ನಾಗಿರ್ತದೆ. ಒಂದು ತಿನ್ನಲ್ಲಿ ಎರಡು ತಿಂತಾರೆ, ಆ ಥರ ಆತಾವ, ಅಷ್ಟು ಸೂಪರಾಗಿ ಬರ್ತದೆ, ಕರೆಕ್ಟಾಗಿ ಇರ್ತದೆ ರೀ ಅದು. ಆ ಥರ ನಾನು ಕೆಲವೊಮ್ಮೆ ನನ್ನ ಮಕ್ಕಳು ಶಾಲಿಗೆ ಹೋಗುವಾಗ ಬೇಗ ಅರ್ಜೆಂಟನು ಚಪಾತಿ ಅದು ರಾತ್ರಿಗೆ ಮಾಡಿ ಇಟ್ಟಿರ್ತೇವಲ್ಲ, ಆ ಚಪಾತಿ ಆದ್ರೂ ನಡೀತದ, ಯಾವ ಬಿಸಿ ಚಪಾತಿ ಆದ್ರೂ ನಡೀತದೆ ರೀ. ಆ ಥರ ಮಾಡಿ ನನ್ನ ಮಕ್ಕಳಿಗೆ ನಾ ಟಿಫಿನ್ಗೆ ಹಾಕ್ತೀನಿ ರೀ. ಕೆಲವೊಮ್ಮೆ ಅದೇ ಮಾಡಿಕೊಡ್ತೀನಿ ಅರ್ಜೆಂಟ್ಗೆ ಬೆಳಗ್ಗೆ. ಕೆಲವೊಮ್ಮೆ ಇಲ್ಲಪ್ಪ ಅಂತಂದ್ರೆ ಬರೀ ಆಮ್ಲೆಟ್ ಹಾಕಿ ಚಪಾತಿನೂ ತೊಗೊಂಡು ಹೋಗ್ತಾರೆ ರೀ. ಗ್ಯಾಸ ಹಚ್ಚಿ ತವಾ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ ರೀ. ಆ ಎಣ್ಣೆ ಸ್ವಲ್ಪ ಕಾಯನ ಆಮ್ಲೆಟ ಹಾಕ್ಕೊಳ್ಳೋದ್ರಿ. ಆಮ್ಲೆಟ್ ಹಾಕ್ಕೊಂಡು ನಾನು ಹೇಳ್ದಂಗೆ ಅದ್ರ ಮ್ಯಾಗೆ ಚಪಾತಿ ಹಾಕೋದ್ರಿ. ನೀಟಾಗಿ ಚಪಾತಿ ಹಾಕ್ಕೊಂಡೇವಪ್ಪ ಅಂದ್ರೆ ಸಖತ್ ಟೇಸ್ಟ್ ಆಗ್ತಾವೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. ಆಮ್ಲೆಟ್ ಹಾಕ್ಕೊಂಡು ಒಂದು ಸ್ವಲ್ಪ ಕೈಯಿಂದನೇ ಹಿಂಗೆ ತಿರುಗಿಸ್ಬೇಕ್ರಿ. ಯಾಕಂದ್ರೆ ಎಲ್ಲ ಕಡೆ ಆಮ್ಲೆಟ ಅಂದ್ರೆ ಎಲ್ಲ ಕಡೆ ಹರಡ್ತದೆ ರೀ ಅದು. ಹರ್ದವಾಗ ಅದ್ರ ಮೇಲೆ ಒಂದು ಜರ ಚಪಾತಿ ನಾವು ಏನು ತೊಗೊಂಡಿವಲ್ಲ ರೀ, ಆ ಚಪಾತಿ ನೀಟಾಗಿ ಹಾಕ್ಕೊಂಬಿಟ್ರೆ ಸಾಕು. ಅದ್ರ ಮ್ಯಾಗ ಬೇಕಿದ್ರೆ ಮ್ಯಾಲೆ ಕೂಡ ಹಾಕೋಬೋದು ರೀ. ಇಲ್ಲಪ್ಪ ಅಂತಂದ್ರೆ ಅಷ್ಟೇ ಮಾಡ್ಕೋಬೋದು, ಇಲ್ಲ ಹಾಗೇನೂ ಬಿಡ್ಬೋದು ರೀ. ಆ ಥರ ಮ್ಯಾಲೆ ಒಂದು ಸ್ವಲ್ಪ ನಾವು ಹಾಕ್ಕೊಂಡೇವಂದ್ರೆ ಅದನ್ನು ಕೂಡ ಚೆನ್ನಾಗಿರ್ತದೆ. ಬೇಕಂದ್ರೆ ಸೈಡ್ ಸೈಡಿಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡ್ಕೆ ತೊಗೊಳೋದ್ರಿ ಅದು. ತಿನ್ಲಕ್ಕೆ ಮಾತ್ರ ಭಾರಿ ಸೂಪರಾಗಿರ್ತದೆ ನೋಡಿರಿ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತಾವೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳೇ ಅಂತಲ್ಲ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಅಷ್ಟು ರುಚಿ ಆಗ್ತಾವೆ, ಅಷ್ಟು ಚೆನ್ನಾಗಿ ಬರ್ತದೆ ಅದು. ಒಂದು ತಿನ್ನಲ್ಲಿ ಎರಡೆರಡು ತಿಂತಾರೆ ರೀ. ಮತ್ತು ಮನ್ಯಾಗ ಯಾರೇ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಡ್ಯೂಟಿಗೆ ಹೋಗೋರು ಇರ್ತಾರೆ, ಮನ್ಯಾಗ ಇರೋಂಥವ್ರು, ಅವರಿಗೂ ಕೂಡ ನಾವು ಡಬ್ಬಿಗೆ ಇದೇ ಥರ ಮಾಡಿ ಹಾಕಿದ್ರೂ ತುಂಬ ಒಳ್ಳೇದು ನೋಡಿರಿ. ಯಾಕಂದ್ರೆ ತುಂಬಾ ಹೊಟ್ಟೆ ತುಂಬ್ತದೆ ರೀ ಇದಕ್ಕೆ. ತಿನ್ಲಕ್ಕೂ ಮಾತ್ರ ಅಟ್ಟೆ ಟೇಸ್ಟಾಗಿರ್ತದೆ, ಸಖತ್ತಾಗಿರ್ತದೆ.
ನೀಟಾಗಿ ಅದು ಎರಡು ಮೈ ಬೇಯಿಸ್ಕೋಬೇಕ್ರಿ. ಯಾಕಂದ್ರೆ ನೀಟಾಗಿ ಬೇಯಿಸ್ಕೊಂಡೆ ಅಂದ್ರೆ ಕರೆಕ್ಟಾಗಿರ್ತದೆ. ನೀವು ಅನ್ಕೋಬೋದು ಒಳಗಡೆ ಏನಾದರೂ ಹಸಿ ಇರ್ಬೋದ ಅಥವಾ ಮೊಟ್ಟೆ ಇಲ್ಲ ರೀ, ಕರೆಕ್ಟಾಗಿ ಬೇಯ್ತದೆ. ಯಾಕಂದ್ರೆ ಎರಡು ಸೈಡ ನಾವು ಬೇಯಿಸ್ಕೊಂಡು ತೊಗೊತೀವಲ್ರಿ, ಎರಡು ಸೈಡ್ ಬೇಯಿಸೋದ್ರಿಂದ ಕರೆಕ್ಟಾಗಿ ಎಲ್ಲ ಕಡೆಗೆ ಬೆಂದ್ಕೋತದ್ರಿ. ಅದು ಕರೆಕ್ಟಾಗಿ ಹತ್ತದ ಮತ್ತು ತಿನ್ಲಕ್ಕ ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಈರುಳ್ಳಿ ಇಷ್ಟ ಇಲ್ಲ ಅನ್ನೋರು ಬಿಡ್ಬೋದು ರೀ. ಅದು ಬೇಕಂದ್ರೆ ಈರುಳ್ಳಿ ಕೂಡ ಜಾಸ್ತಿ ಹಾಕೊಂಡು ಮಾಡ್ಕೋಬೋದು. ನಾನು ಮಾತ್ರ ಒಂದೇ ಚಿಕ್ಕದು ಹಾಕೀನಿ, ಯಾಕಂದ್ರೆ ಮಕ್ಕಳು ತಿನ್ನಂಗಿಲ್ಲ ಅಂತೇಳಿ ನಾನು ಸಣ್ಣ ಸೈಜಿಂದ ಅಷ್ಟೇ ನೋಡಿಕೊಂಡು ಹಾಕ್ಕೊಂಡೀನಿ ರೀ. ಎರಡು ಮೈ ನೀಟಾಗಿ ಬೇಯಿಸ್ಕೊಂಡು ತೊಗೊಂಡೇವಂದ್ರೆ ಸೂಪರಾಗಿ ಬರ್ತದೆ ರೀ. ಮತ್ತು ಈಸಿಯಾಗಿ ಒಂದು ಎರಡು ಚಪಾತಿ ಇದ್ದು ಅಂದ್ರೆ ಬಡ ಬಡ ಬಡನು ಮಾಡ್ಕೋಬೋದು ರೀ. ಯಾಕಂದ್ರೆ ಮನೇಲಿ ನಾವು ರಾತ್ರಿಗೆ ಅಂತೇಳಿ ಮಾಡಿರ್ತೀವಿ, ಒಂದು ಎರಡು ಮೂರು ಚಪಾತಿ ಉಳ್ದೇ ಉಳಿತಾವ. ಇಲ್ಲ ಬೆಳಗ್ಗೆ ಮಾಡಿದ್ರೆ ರಾತ್ರಿಗೆ ಉಳ್ದೇ ಉಳಿತಾವೆ ರೀ. ಆ ಉಳ್ದಂಥ ಚಪಾತಿಲಿ ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ಟೇವಂದ್ರೆ ಇಷ್ಟಪಟ್ಟು ತಿಂತಾರೆ, ತುಂಬ ಖುಷಿ ಆಗ್ತದೆ ರೀ ಅವ್ರಿಗೂ. ಸಖತ್ತಾಗಿ ಬರ್ತದೆ ರೀ. ಕಲರ್ನು ಅಟ್ಟೆ ಕರೆಕ್ಟ್ ಎಷ್ಟು ಚಂದ ಕಾಣಿಸ್ತದೆ, ಸೂಪರಾಗಿ ಕಾಣಿಸ್ತದೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಡ್ತಾರೆ. ಮಕ್ಕಳೇ ಅಂತಲ್ಲ, ದೊಡ್ಡವರು ಕೂಡ ಇಷ್ಟಪಡ್ತಾರೆ, ವಯಸ್ಸಾದವರು ಕೂಡ ಇಷ್ಟಪಡ್ತಾರೆ, ತುಂಬಾ ಇಷ್ಟಪಟ್ಟು ತಿಂತಾರೆ ರೀ. ಸಖತ್ತಾಗಿ ಬರ್ತಾವೆ, ಕಲರ್ನು ಫುಲ್ ಇದು ಆತಾವು. ನಾನು ಒಂದು 5 ಮಾಡ್ಕೊಂಡೀನಿ ರೀ. ಒಂದು ಮನ್ಯಾಗ ಮಕ್ಳಿಗೆ ಸಾಲಿ ರಜೆ ಕೊಟ್ಬಿಟ್ರೆ, ರಜೆ ಮಳೆಗಾಲ ರಜೆ ಕೊಟ್ಟಾರ್ರಿ. 3 ದಿವಸ 4 ದಿವಸ ಆಯ್ತು ಮನ್ಯಾಗೆ ಅದಾರ ಅವರು. ಅವಾಗವಾಗ ಅದು ಇದು ಬೇಡ್ತಾ ಇರ್ತಾರಲ್ರಿ. ಹಂಗಾಗಿ ನಾನು ಮಾಡಿಟ್ಟಿರೋಂಥ ಚಪಾತಿ ಇದ್ದು ರೀ, ನನಗೆ ರಾತ್ರಿಗೆ ಮಾಡಿರೋಂಥ ಚಪಾತಿ ಇದ್ದು ಮಧ್ಯಾಹ್ನಕ್ಕೆ ನನ್ನ ಮಕ್ಕಳಿಗೆ ನಾ ಮಾಡಿಕೊಟ್ಟಿರೋದು. ಮತ್ತು ಇಲ್ಲಾಂದ್ರೆ ಮಳೆಗೆ ಒಂಥರ ಸ್ಮೆಲ್ ಬರ್ಲಿಕ್ಕೆ ಚಾಲು ಆತಾವ್ರಿ ಚಪಾತಿ. ಇಲ್ಲಿ ತುಂಬ ಮಳೆ ಅದ ರೀ. ಆ ಮಳೆಗಾಲ ಮಕ್ಕಳೆಲ್ಲ ಮನೆಗೆ ಅದಾರ. ಬುಧವಾರ ದಿವಸ ಗಣೇಶನ ಚತುರ್ಥಿ ದಿವಸ ರಜೆ ಕೊಟ್ಟಿದ್ರು. ಅದು ಒಂದು ರಜೆ ಹಿಡ್ಕೊಂಡು ಏಕಟ 3 ದಿವಸ ಆಯ್ತು ನೋಡ್ರಿ. ಇವತ್ತಿಗೆ 4 ದಿವಸ ಐತನೋ ರಜೆನೇ ಅದಾವು. ಮತ್ತು ಈಗ ಒಮ್ಮೆ ಸೋಮವಾರಕ್ಕೆ ಹೋಗೋದವರು. ಹಂಗಾಗಿ ಅದು ರಾತ್ರಿಗೆ ಮಾಡಿರೋಂಥ ಚಪಾತಿ ಉಳ್ದಿತ್ತು ಅಂತೇಳಿ ನನ್ನ ಮಕ್ಕಳಿಗೆ ನಾನು ಮಾಡಿಕೊಟ್ಟಿನಿ ರೀ. ಇಷ್ಟಪಟ್ಟು ಭಾಳ ಇಷ್ಟಪಟ್ಟು ತಿಂದರು, ತುಂಬ ಖುಷಿ ಆಯ್ತು ಅವ್ರಿಗೆ. ಮಕ್ಳು ತಿಂದರೆ ಅಲ್ರಿ, ಮಕ್ಕಳು ಚಂದ ತಿಂದು ಉಂಡು ಇದ್ದರೆ ನಮ್ಗೆ ಖುಷಿ ಆಗೋದಲ್ರಿ. ಸಖತ್ ಹಿಂಗೆ ಆಗಿವ್ರಿ ಅವು. ನಮಗೂ ಇಷ್ಟ ಆಗಿತ್ತು, ದೊಡ್ಡವ್ರಿಗೂ ಇಷ್ಟ ಆಗಿತ್ತು. ನಾನು ಇಲ್ಲಿ ಅಷ್ಟು ಚಪಾತಿ ಮಾಡಿಕೊಂಡೆ. ಅಲ್ಲಿ ಲಾಸ್ಟ್ ಒಂದು ಚಪಾತಿ ಇತ್ತು ರೀ, ಇನ್ನೊಂದು ಚೂರು ಉಳ್ದಿತ್ತು. ಅದ್ರ ಮೇಲೆ ಹಾಕೊಲಿಲ್ಲ ಅಂದ್ರೂ ಹಾಕೊಲಾರ್ದು ಕೂಡ ಮಾಡ್ಕೋಬೋದು ರೀ ಈ ಥರ. ಮತ್ತು ಬೇಕಿದ್ರೆ ಮ್ಯಾಲೆ ಕೂಡ ಹಾಕೋಬೋದು. ಹೆಂಗೆ ಮಾಡ್ಕೊಂಡ್ರು ಸೂಪರಾಗಿ ಬರ್ತದೆ. ನಮ್ಮ ಕಡೆ ರೀ ಮಳೆ ಅಂಕರು ತುಂಬ ತುಂಬ ಅದ ನೋಡ್ರಿ. ಮಳೆಗಾಲ ಕಂಡಪಟ್ಟಿ ಅಷ್ಟು ಮಳೆ ಬರೋದ್ರದಿಂದ ಮಕ್ಳು ಸೈನಕ್ಕೆ ಸಾಲಿಗೆ ಹೋಗೋದು ಆಗ್ತಾನೇ ಇಲ್ಲ ರೀ. ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಮು, ಕರೆಂಟ್ ಹೋಗೋದು ಎಲ್ಲ ರೀತಿಲಿ ಭಾಳ ಕಷ್ಟನೇ ಅದ ನೋಡ್ರಿ. ಮಳೆ ಅಂತೂ ಕಟ್ಟಿ ಆಗ್ತಾಯಿಲ್ಲ ಅಂಥರ್ದಾಗೆ. ಹಂಗಾಗಿ ಮಕ್ಕಳಿಗೆಲ್ಲ ರಜೆ ಕೊಟ್ಬಿಟ್ರ, ಮನೆಗೆ ಕೂತು ಬಿಟ್ರ ರೀ ಅವರು. 4 ದಿವಸ ಆಯಿತು. ಈಗ ಒಮ್ಮೆ ಸೋಮವಾರಕ್ಕೆ ಒಮ್ಮೆ ಹೋಗ್ತಾರೆ ಅವರು ಶಾಲೆಗೆ.
ಇವಾಗ ನಾ ಹಾಕ್ಕೊಂಡಿರೋಂಥ ಮೊಟ್ಟೆ ಲಾಸ್ಟ್ ಮೊಟ್ಟೆ ನೋಡ್ರಿ ಅದು. ಅದು ಸ್ವಲ್ಪ ಉಳ್ದಿತ್ತು, ಇನ್ನೊಂದು ಸ್ವಲ್ಪ ಉಳ್ದಿತ್ತು ಅಂತೇಳಿ ಅದು ಮತ್ತೆ ಸುಮ್ಮನೆ ಯಾಕೆ ಅದು ಇಷ್ಟೇ ಆಮ್ಲೆಟ್ ಹಾಕೋದು ಅಂತೇಳಿ ನಾ ಮ್ಯಾಲ್ಗಡೆ ಚಪಾತಿ ಆಮ್ಲೆಟ್ ಹಾಕಿ ಅದ್ರ ಮ್ಯಾಲೆ ಚಪಾತಿ ಇಟ್ಟು ಮತ್ತು ಅದ್ರ ಮ್ಯಾಗ ನಾನು ಉಳ್ದಿರೋದಂಥದ್ದು ಆಮ್ಲೆಟ್ನು ಸೇರ್ಸೀನಿ ರೀ. ಯಾಕಂದ್ರೆ ಸುಮ್ಮನೆ ಅದಿಷ್ಟೇ ಹಾಕ್ಲಿಕ್ಕೆ ಹೋಲಿ ನನಗೆ ನಿನಗೆ ಅಂದು ಬಿಡ್ತಾರೆ ಅವರು. ಹಾಗಾಗಿ ನಾನು ಅದ್ರ ಮೇಲೆ ಫುಲ್ ಕವರ್ ಮಾಡ್ಕೊಂಡೀನಿ. ಲಾಸ್ಟ್ ಚಪಾತಿ ಅದ ಅಂತೇಳಿ ಅದು ಫುಲ್ ಕವರ್ ಮಾಡ್ಕೊಂಡೀನಿ. ಸಖತ್ತಾಗಿ ಬಂದಿತ್ತು ಅದ್ರ ಪೂರ್ತಿ ಲಾಸ್ಟ್ ಚಪಾತಿ. ಎರಡು ಮೈ ಹಾಕಿ ಫುಲ್ ಹಾಕಿದನಲ್ರಿ, ಸೂಪರಾಗಿ ಬಂದದ. ಈ ಥರ ಕಾಣಿಸಕತ್ತದ, ಸೂಪರ್ ಆಗ್ಯದ ನೋಡ್ರಿ ಅದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ತುಂಬ ಇಷ್ಟ ಆಗ್ತದ್ರಿ ಇದು. ನಿಮ್ಮ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇವಿಷ್ಟು ನಾ ಆಮ್ಲೆಟ ಹಾಕ್ಕೊಂಡು ರೆಡಿ ಮಾಡಿದೆ ನೋಡಿರಿ. 5 ಆಮ್ಲೆಟ್, 5 ಚಪಾತಿ, 5 ಎಗ್ ತೊಗೊಂಡಿದ್ದೆ, 5 ಆಗ್ಯಾವ ನೋಡಿರಿ. ಸಖತ್ ಬಂದವ. ಆ ರೀತಿ ರೌಂಡಿಗೆ ಮಡಚಿ ನಾವು ಮಕ್ಕಳು ಡಿಬ್ಬಿ ಒಳಗೆ ಹಾಕಿ ಕೊಟ್ಟೇವಂದ್ರೆ ಅವರು ಕೂಡ ಇಷ್ಟಪಡ್ತಾರೆ ರೀ, ಇಷ್ಟಪಟ್ಟು ತಿಂತಾರೆ. ಮತ್ತು ಒಂದು ತಿನ್ನೋರು ಎರಡು ತಿಂತಾರೆ ನೋಡಿರಿ, ಅಷ್ಟು ಚೆನ್ನಾಗಿ ಬರ್ತದೆ. ಮತ್ತು ನೋಡೋಕ್ಕೂ ಕೂಡ ಸುಂದರವಾಗಿ ಕಾಣ್ತದೆ. ಬೇಕೆಂದ್ರೆ ಎರಡು ಮೈನೂ ನಾವು ಆಮ್ಲೆಟ್ ಹಾಕ್ಕೊಂಡು ಫುಲ್ ಹಾಕ್ಕೊಂಡು ಮಾಡ್ಕೋಬೋದ್ರಿ. ಇಲ್ಲಪ್ಪ ಅಂದ್ರೆ ಒಂದೇ ಸೈಡೇ ಹಾಕಿ ಒಂದು ಸೈಡ್ ಚಪಾತಿ ಹಾಕಿ ಇಟ್ಟರು ಕೂಡ ನಡೀತದ್ರಿ. ನಾನಿಲ್ಲಿ ಎರಡು ಥರ ಮಾಡೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ನಮಸ್ಕಾರ ರೀ.